Hi friends, welcome to my YouTube channel JyothiNivasaVlogs. ಇವತ್ತು ಗುರುವಾರ. ನಮ್ಮ ಮನೆಯವರು ಬೆಳಗ್ಗೆ ತಿಂಡಿ ತಿನ್ಕೊಂಡು ಮನೇಲೇ ಕೆಲಸ ಮಾಡ್ತಾಯಿದ್ರು. ಇವತ್ತು ಮನೇಲೇ ಇಳ್ಗಮಣಿ ಮಾಡೋ ಕೆಲಸ ಇತ್ತು. ಅದು ಆ ಕೆಲಸ ಇಳ್ಗಮಣಿ ಮಾಡೋಕೆ ಕೊಟ್ಟಿದ್ರಲ್ಲ, ಅವರು ಇವತ್ತು ಮಾಡಿ ಮುಗಿಸ್ಬಿಡು ಅಂತ ಹೇಳಿದರು. ಅದಕ್ಕೆ ಅವರು ಬಂದು ಜೊತೆಲೇ ನಿಂತ್ಕೊಂಡು ಅವರು ಕೆಲಸ ಮಾಡಿಸ್ತವ್ರೆ ನೋಡಿ ಅಲ್ಲಿ. ಅದು ಕೆಲಸ ಮುಗಿಸ್ಬಿಡು ಅಂತೇಳಿ ನಮ್ಮ ಮನೆಯವರು ಕೆಲಸ ಮಾಡ್ತಾಯಿದ್ರು. ಅಷ್ಟರಲ್ಲೇ ನಮ್ಮ ಅಪ್ಪನೂ ಅಂದರೆ ಒಂದು ಹನ್ನೊಂದುವರೆ ಹನ್ನೊಂದು ಗಂಟೆ ಅಷ್ಟು ಟೈಮ್ ಆಗಿತ್ತು. ಆಗ ಫೋನ್ ಮಾಡ್ತು, ಸ್ವಲ್ಪ ಮಧ್ಯಾಹ್ನ ಮೇಲೆ ಹೋಗಿ ವೆಲ್ಡಿಂಗ್ ಕೆಲಸ ಅದ, ವೆಲ್ಡಿಂಗ್ ಕೆಲಸ ಮಾಡಿಟ್ಟು ಸೀಟ್ ಹಾಕ್ಬಿಟ್ಟು ಬಂದ್ಬಿಡು, ಅರ್ಜೆಂಟ್ ಅದ, ನನ್ನ ಒಬ್ಬನ ಕೈಲಿ ಆಗಲ್ಲ ಅಂತ ಹೇಳಿತು ಕರೀತು. ಸರಿ ಆಯಿತು ಬಿಡಿ, ಮಧ್ಯಾಹ್ನ ಮೇಲೆ ಹೋಗೋ ಅಂತ ಹೇಳಿದರು. ಅಂದರೆ ಇಳಗಮಣಿ ಕೆಲಸ ಮುಗಿಸ್ಬಿಟ್ಟು ಹೋಗೋ ಅಂತ ಹೇಳ್ದಕ್ಕೆ ನಮ್ಮಪ್ಪ ಸರಿ ಅಂತ ಹೇಳ್ಬಿಟ್ಟು ಮನೆಗೆ ನಮ್ಮಪ್ಪ ಒಂದು ಗಂಟೆ ಒಂದೂವರೆ ಟೈಮಲ್ಲಿ ಬತ್ತು. ಆಯಿತಾ ಮುಗೀತಾ ಹೋಗೋಣ ಕೆಲ್ಸಕ್ಕೆ ಅಂತೇಳಿ. ಅದಕ್ಕೆ ನಮ್ಮ ಮನೆಯವರು ಸರಿ ಆಯಿತು ಎಲ್ಲ ಮುಗಿಸ್ತಿ ಈಗ ಹೋಗೋಂಥ ಕಡೆ ಅಂತೇಳಿ ಟೂಲ್ಸ್ನೆಲ್ಲ ಪ್ಯಾಕ್ ಮಾಡ್ಕೊತಾಯಿತ್ತು. ಅಂದರೆ ಇಬ್ಬರು ಸೇರಿ ಪ್ಯಾಕ್ ಮಾಡ್ತಿದ್ರು. ನಾನು ವೆಲ್ಡಿಂಗ್ ಐಟಮ್ನೆಲ್ಲ ವೆಲ್ಡಿಂಗ್ ಮಾಡೋಕೆ ಮಿಷಿನ್ ಇತ್ತಲ್ಲ ಅವನ್ನೆಲ್ಲ ತಂದ್ಕೊಟ್ಟು ಸರಿ ಅವನ್ನೆಲ್ಲ ಪ್ಯಾಕ್ ಮಾಡಾದ್ಮೇಲೆ ನಮ್ಮ ನಾನು ಊಟ ಮಾಡ್ಕೊಂಡೋಗಿ ಟೈಮ್ ಆಗೋದಿಲ್ಲ, ಒಂದೂವರೆ ಎರಡು ಗಂಟೆ ಹತ್ರ ಆಯ್ತು ಪತ್ರ ಊಟ ಮಾಡ್ಕೊಂಡು ಹೋಗಿ ಇನ್ನೂ ಊಟ ಟೈಮ್ ಆಗೋದು ಅಂತ ಹೇಳ್ದು. ಸರಿ ಅಂದ್ಬಿಟ್ಟು ಬೇಳೆ ಸಾಂಬಾರು ಅನ್ನ ಮಾಡಿದ್ದು. ನಮ್ಮ ಅಪ್ಪಂಗೂ ಊಟಕ್ಕೆ ಹಾಕ್ಕೊಟ್ಟು ನಮ್ಮ ಮನೆಯವರು ಊಟ ಮಾಡ್ಕೊಂಡು ನಮ್ಮ ಅಪ್ಪನೂ ಊಟ ಮಾಡ್ಕೊಂಡು ಟೂಲ್ಸ್ನೆಲ್ಲ ಪ್ಯಾಕ್ ಮಾಡ್ಕೊಂಡು ಅವರು ಇಲ್ಲಿ ಇನ್ನು ಹೊರಡಾಗಲೇ ಎರಡು ಗಂಟೆ ಆಗೋಗಿತ್ತು. ಇನ್ನು ಸಾಯಂಕಾಲ ಗಂಟೆ ಮುಗಿದೋಯ್ತಾ ಮುಗಿಸ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಸರಿ ಅಂತ ಹೇಳ್ದು. ಇನ್ನು ನನ್ನ ಮಗನೂ ಬೆಳಗ್ಗೆ ತಿಂಡಿ ತಿನ್ಕೊಂಡು ಕಂಪ್ಯೂಟರ್ ಕ್ಲಾಸ್ಗೆ ಹೋಗಿದ್ನ. ಇನ್ನು ಅವನೂ ಮಧ್ಯಾಹ್ನ ಅಷ್ಟರಲ್ಲೆಲ್ಲ ಬರ್ತಾನೆ. ಆದ್ದರಿಂದ ಅನ್ನ ಸಾಂಬಾರೇ ಇತ್ತು. ಸಾ ಅನ್ನ ಸಾಂಬಾರು ಇರೋದ್ರಿಂದ ಸಾಕಾಯ್ತು ಅಂತೇಳಿ ನಾನು ನನ್ನ ಮಗ ಬಂದಮೇಲೆ ಊಟ ಮಾಡು ಅಂತೇಳಿ ನಾನು ಊಟ ಮಾಡಿರಲಿಲ್ಲ. ನಮ್ಮಪ್ಪ ನಮ್ಮ ಮನೆಯವರಿಬ್ಬರು ಊಟ ಮಾಡ್ಕೊಂಡು ಹೋದರು ಅಷ್ಟೇ. ಅವ್ರು ಹೋದ್ಮೇಲೆ ನಾನು ಪಾತ್ರೆನೆಲ್ಲ ಬೆಳಗ್ಗೆ ಇಟ್ಬಿಟ್ಟು ಟೀನಾರು ಕುಡಿ ಅಂತೇಳಿ ಟೀ ಮಾಡಿಕೊಂಡು ಟೀ ಕುಡ್ದು. ಟೀ ಕುಡ್ಕೊಂಡು ಆಮೇಲೆ ಸರಿ ಟೂಲ್ಸ್ ಐಟಮ್ನೆಲ್ಲನೂ ಬೆಳಗ್ಗೆ ಇಳ್ಗೆ ಮಣಿ ಮಾಡೋಕ್ಕೆಲ್ಲ ಇಟ್ಟಿದ್ರಲ್ಲ ಅದೆಲ್ಲ ಹಂಗೆ ಇಟ್ಬಿಟ್ಟು ಹೋಗಿರು. ಅವನ್ನೆಲ್ಲ ಎತ್ತಿ ನೋಡ್ಬಿಡು ಅಂತಂತ ಹೇಳ್ಬಿಟ್ಟು ಅದಕ್ಕೆ ನಾನು ಅವನ್ನೆಲ್ಲನೇ ಎಲ್ಲನೂ ಎತ್ತಿ ತಗೊಂಡು ಮಡಗ್ತಾ ಮಡಗ್ಬಿಟ್ಟು ನೀರಲ್ಲಿ ಗುರಿ ಹಾಕ್ತಿ. ಇನ್ನು ಸಾಯಂಕಾಲ ಬಂದಾಗ ವೆಲ್ಡಿಂಗ್ ಕೆಲಸ ಮಾಡ್ಬಿಟ್ಟು ಬಂದಿರ್ತಲ್ಲ, ಇನ್ನು ಸ್ನಾನ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ನೀರಲ್ಲಿ ಗುರಿ ಹಾಕ್ಬಿಟ್ಟು ಮಾಡ್ಕೊಂಡು ಅಷ್ಟಕ್ಕೆ ನನ್ನ ಮಗ ಬಂದ. ಅವನು ನಾನು ಇಬ್ಬರು ಸೇರಿ ಊಟ ಮಾಡ್ಕೊಂಡು ಮಾಮೂಲಿ ಇದು ವೆಡ್ ಕಂಪ್ಯೂಟರ್ ಕ್ಲಾಸ್ ಏನಾಯಿತು ಅಂತ ಮಾತಾಡ್ತಾ ಇದ್ದ ನನ್ನ ಮಗ. ಇನ್ನು ನಾಳೆಯಿಂದ ಇನ್ನು ಮನೇಲಿ ಕೆಲಸ ಇಲ್ಲ, ನಮ್ಮ ಮನೆಯವರು ಹೊರಗಡೆ ಕೆಲ್ಸಕ್ಕೆ ಹೋಗ್ತಾರೆ. ಅಂದರೆ ನೆನ್ನೆ ಮದುವೆ ತೀರಿಸ್ಕೊಂಡು ಆಕ್ಲಪುರಕ್ಕೆ ಹೋಗಿದ್ರಲ್ಲ, ಅಲ್ಲಿ ಕೆಲಸ ನೋಡ್ಕೊ ಬಂದಿರಲ್ಲ, ಅದರದ್ದು ಕೆಲಸ ಅದ. ನಾಳೆಯಿಂದ ಶುಕ್ರವಾರ ನಾಳೆಯಿಂದ ಅಲ್ಲಿ ಕೆಲಸ ಶುರು ಮಾಡ್ತಾರೆ. ಇವತ್ತಿನ ದಿನ ಹೀಗಿತ್ತು, ನಾಳೆ ಹೇಗಿರುತ್ತೆ ಅಂತ ನೋಡೋಣ. ಬಾಯ್.